ಸ್ವಯಂಚಾಲಿತ ಭರ್ತಿ ಸಾರ್ವಜನಿಕ can ಸೀಲಿಂಗ್ ಯಂತ್ರ, ಕ್ಯಾನಿಂಗ್ ಮತ್ತು ನೈಟ್ರೋಜನ್ ಭರ್ತಿ ಮತ್ತು ಸೀಲಿಂಗ್ ಡಬ್ಬಿಗಳನ್ನು ಮುಚ್ಚಿದ ಕೋಣೆಯಲ್ಲಿ ನಿರ್ವಹಿಸಲಾಗುತ್ತದೆ. ಸೀಲಿಂಗ್ ಪರಿಣಾಮವನ್ನು ಇರಿಸಿಕೊಳ್ಳಿ. ಉಳಿದಿರುವ ಆಮ್ಲಜನಕದ ಅಂಶವು ಧಾರಕ್ಕಿಂತ ಕಡಿಮೆ, ಉತ್ಪನ್ನದ ಶೆಲ್ಫ್ ಜೀವನವನ್ನು ಪರಿಣಾಮಕಾರಿಯಾಗಿ ವಿಸ್ತರಿಸುತ್ತದೆ ಮತ್ತು ಉತ್ಪನ್ನದ ಗುಣಮಟ್ಟವನ್ನು ಸುಧಾರಿಸುತ್ತದೆ. ದಿನಾಂಕ ಲೇಸರ್ ಪ್ರಿಂಟರ್ ಮತ್ತು ಫ್ಲಿಪ್ can ಯಂತ್ರದೊಂದಿಗೆ ಉಟ್ರಲೈನ್. ಬಾಡಿ ಲೇಬಲಿಂಗ್ ಯಂತ್ರವು ಪ್ರೆಷರ್ ರೋಲರ್ ಅನ್ನು ಮೃದುವಾದ ಸಿಲಿಕೋನ್ ವಸ್ತುಗಳಿಂದ ತಯಾರಿಸಬಹುದೇ, ಅದು ಉತ್ಪನ್ನದ ಮೇಲೆ ಯಾವುದೇ ಗೀರುಗಳಿಲ್ಲ ಮತ್ತು ಲೇಬಲ್ ಅನ್ನು ಲಯವಾಗಿ ಜೋಡಿಸಲಾಗಿದೆ.